ನೋಡಿ ಸ್ನೇಹಿತರೆ, ನಾನು ಇವತ್ತು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯ ಈ ಒಂದು ಶುಭ ಸಂದರ್ಭದಲ್ಲಿ ನಾನು ಒಂದು ವಿಷಯ ಹೇಳ್ತೀನಿ ಕೇಳಿ. ಇತರೆ ತಾವು ಏನೋ ಅನ್ಯತಾ ಭಾವಿಸ್ಬೇಡಿ. ನೋಡಿ, ನನ್ನ ಒಂದು ಪಾಲಿನಲ್ಲಿ, ನನ್ನ ಒಂದು ದೃಷ್ಟಿಲಿ ದೇವರು ಯಾರಪ್ಪ ಅಂತಂದರೆ ಮೊದಲನೇ ದೇವರು ಆ ಮೇಲಿರ್ತಕ್ಕಂತಹ ಪರಮಾತ್ಮ, ಎರಡನೇ ದೇವರು ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತಾರೆ ಡಾಕ್ಟರ್ಸು, ಮೂರನೇ ದೇವರು ಈ ದೇಶವನ್ನು ಕಾಯುವಂತಹ ಸೈನಿಕ. ಇದಕ್ಕಿಂತೆಲ್ಲ ಮುಖ್ಯವಾದಂತಹ ದೇವರು ಅಂತಂದರೆ ಇಡೀ ದೇಶಕ್ಕೆ ಅನ್ನ ಕೊಡುವಂತಹ ರೈತ. ಎಲ್ಲರೂ ಕೂಡ ಈ ಒಂದು ರೈತರ ಒಂದು ಬೆಳೆದಂತಹ ಬೆಳೆಗಳಿಗೆ ಸೂಕ್ತವಾದ ಬೆಂಬಲವನ್ನು ಕೊಡಿ ಮತ್ತು ರೈತನ ಕಷ್ಟ ಕಷ್ಟ ಕಾರ್ಪಣ್ಯಗಳನ್ನು ನೋಡಿ ಮತ್ತು ಅರ ಕೆಲವಾರು ಅರಣ್ಯದ ಅಂಚಿನಲ್ಲಿ ಬದುಕುತ್ತಿರುವಂತಹ ರೈತರು ಇವತ್ತು ಪ್ರಾಣಿ ಬಲಿಗೆ ಆ ಒಂದು ಜೀವವನ್ನು ಹಾನಿ ಮಾಡಿಕೊಂಡು ಅದಕ್ಕೆ ತಕ್ಕಂಥ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಪಾಪ ಸರ್ಕಾರಕ್ಕ ಸರ್ಕಾರ ಅದಕ್ಕೆ ಸ್ಪಂದನೆ ಮಾಡದೆ ಒಂದು ಜೀವ ಹೋದಂತಹ ಜೀವಕ್ಕೆ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು. ಮತ್ತು ಯಡಿಯಾಲ ಮತ್ತು ಬಂಡೀಪುರ ಅರಣ್ಯ ವಲಯದಲ್ಲಿ ಸಾಕಷ್ಟು ಪ್ರಾಣಿಗಳು ರೈತನ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾವೆ ಮತ್ತು ಬೆಳೆ ನಷ್ಟ ಮಾಡ್ತಾ ಇದ್ದಾವೆ. ಇನ್ನು ಇದಕ್ಕೆ ನಮ್ಮ ಮಾನ್ಯ ಈಶ್ವರ್ ಖಂಡ್ರೆ ಅವರು ಕೂಡ ನಮ್ಮ ಬಂಡೀಪುರಕ್ಕೆ ಆಗಮಿಸಿದರು. ಅವರಿಗೆಲ್ಲ ಒಂದು ಸೂಕ್ತವಾದ ಒಂದು ರೈಲ್ವೆ ಬ್ಯಾರಿಕೇಡ್ ಹಾಕ್ತೀನಿ ಮತ್ತು ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ರೈತರು ನೆಮ್ಮದಿಯಿಂದ ಉಸಿರಾಡಬೇಕು ಅಂತಂದರೆ ಅವರಿದ್ರೆ ಈ ದೇಶ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಶಾಲು ಏನಿದೆ ಇದು ಮೊದಲನೇ ದೇವರು ಆ ಪರಮಾತ್ಮ, ಎರಡನೇ ದೇವರು ಅಂದರೆ ಇದನ್ನು ಕಣ್ಣು ಹೊತ್ಕೊಂಡು ನಾವು ರೈತರಿಗೋಸ್ಕರ ನಾವೆಲ್ಲರೂ ಕೂಡ ಅವರ ಕಷ್ಟನೇ ನಮ್ಮ ಕಷ್ಟ ಅಂತ ತಿಳ್ಕೊಂಡು ನಾವೆಲ್ಲರೂ ಕೂಡ ರೈತರಿಗೆ ಸಹಕಾರ ಕೊಟ್ಟು ಬೆಂಬಲಿಸೋಣ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.